ಇಂದು ಅಯೋಧ್ಯೆ ರಾಮಲಲ್ಲಾ ಪ್ರತಿಷ್ಠಾಪನೆ ದಿನ ಉಡುಪಿ ಶ್ರೀ ಕೃಷ್ಣ ಮಠದಲ್ಲಿ ವಿಶೇಷ ಪೂಜೆ ನಡೆಯಲಿದ್ದು, ಭಕ್ತರಿಗೆ ಆ ಹಾಲು ಪಾಯಸ ಸೇವೆ, ರಾಮತಾರಕ ಮಂತ್ರ ಜಪ, ಭಜನಾ ಕಾರ್ಯಕ್ರಮ, 5 ರಥಗಳ ರಾಮೋತ್ಸವ ನಡೆಯಲಿದೆ. ಶ್ರೀಕೃಷ್ಣನಿಗೆ ಸುವರ್ಣ ಕವಚ ಅಲಂಕಾರ ಸೇವೆಯಲ್ಲಿ ವಿಶೇಷ ಅಲಂಕಾರ ಸೇವೆ ಮಾಡಿದ ಪರ್ಯಾಯ ಪುತ್ತಿಗೆ ಮಠ. ಅಯೋಧ್ಯೆಯಿಂದ ಬಂದ ಹನುಮನಿಗೆ ವಿಶೇಷ ಅಲಂಕಾರ, ಹನುಮನ ಎದೆಯಲ್ಲಿ ಬೆಳ್ಳಿಯ ರಾಮ ಸೀತೆಯ ದರ್ಶನ, ಮುಖ್ಯ ಪ್ರಾಣ ದೇವರಿಗೆ ವಿಶೇಷ ಅಲಂಕಾರ ಪೂಜೆ ಸಲ್ಲಿಕೆಯಾಗಿದ್ದು, ಸೀತಾರಾಮ ದೇವರನ್ನ ಹೊತ್ತುಕೊಂಡ ಮುಖ್ಯ ಪ್ರಾಣ ದೇವರು ಇದಾಗಿದ್ದು, ಸಾವಿರಾರು ಜನರಿಂದ ಮಠದಲ್ಲಿ ದೇವರ ದರ್ಶನ ನಡೆಯಿತು. ದಿನಪೂರ್ತಿ ರಾಮೋತ್ಸವ ನಡೆಯಲಿದ್ದು, ಪುತ್ತಿಗೆ ಸ್ವಾಮೀಜಿಗಳಿಂದ ರಾಮೋತ್ಸವಕ್ಕೆ ಚಾಲನೆ ನೀಡಲಾಯಿತು. ನಿರಂತರ ಭಜನಾ ಕಾರ್ಯಕ್ರಮ ಉದ್ಘಾಟನೆ ಕೃಷ್ಣ ಮಠದ ಮಧ್ವ ಮಂಟಪದಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದು, ಸುಶ್ರೀಂದ್ರ ತೀರ್ಥ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶಾಸಕ ಯಶ್ಪಾಲ್ ಸುವರ್ಣ, ರಾಮ ಭಕ್ತರು ಉಪಸ್ಥಿತರಿದ್ದರು. ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದಲ್ಲೂ ದೇವಿಗೆ ಸರ್ಕಾರದ ಸುತ್ತೋಲೆಯಂತೆ ವಿಶೇಷವಾದ ಪೂಜೆ ಸಲ್ಲಿಕೆಯಾಗಲಿದೆ. ಭಕ್ತರ ಅನ್ನಪ್ರಸಾದಕ್ಕೆ ವಿಶೇಷ ಸಿಹಿ ತಿಂಡಿ ವಿತರಣೆ ಆಗಲಿದೆ. ಇನ್ನು ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನದಲ್ಲೂ ವಿಶೇಷ ಪೂಜೆ, ಮಕ್ಕಳಿಗೆ ಬಾಲರಾಮ ಛದ್ಮವೇಷ ಸ್ಪರ್ಧೆಯೂ ಇದೆ.